ನಮಸ್ಕಾರ ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ 19ನೇ ಕಂತು ಇನ್ನು ಯಾಕೆ ಜಮಾ ಆಗ್ತಿಲ್ಲ? ಹಾಗಾದ್ರೆ ಯಾವಾಗ ಜಮಾ ಆಗತ್ತೆ? ಈಗಾಗಲೇ ಆಲ್ರೆಡಿ 2000 ನಮ್ಮ ಖಾತೆಗಳಿಗೆ ಬರ್ಬೇಕಾಗಿತ್ತು. ಇದೇ ತಿಂಗಳ ಕೊನೆಯ ವಾರದಲ್ಲಿ 20ನೇ ಕಂತಿನ ಹಣ ಕೂಡ ಬರ್ಬೇಕಾಗಿತ್ತು. ಟೋಟಲಿ ಈ ತಿಂಗಳಲ್ಲಿ 6000 ಹಣ ನಮ್ಮ ಖಾತೆಗಳಿಗೆ ಬರ್ಬೇಕಾಗಿದೆ. ಈಗ ಬರೀ ಬಂದಿರತಕ್ಕಂಥದ್ದು 2000. ಇನ್ನು 4000 ಯಾವಾಗ ಬರತ್ತೆ? ಈ ಎಲ್ಲ ಕ್ವಶನ್ಸ್ ಗಳಿಗೆ ಆನ್ಸರ್ ಈ ಒಂದು ವಿಡಿಯೋದಲ್ಲಿ ಸಿಗ್ತಾ ಇದೆ. ಅದೇ ರೀತಿಯಾಗಿ ಪಿಂಚಣಿ ಪಡೆಯೋರಿಗೆ, ಅಂಗವಿಕಲರಾಗಿರ್ಲಿ, ಹಿರಿಯರಾಗಿರ್ಲಿ ಅಥವಾ ವಿಧವಾ ಮಹಿಳೆಯರಾಗಿರ್ಲಿ, ಟೋಟಲಿ ಪಿಂಚಣಿ ಯಾರ್ಯಾರು ಪಡೀತಾ ಇದ್ರಿ, ಸೊ ಸಂಪೂರ್ಣವಾಗಿ ವಿಡಿಯೋನ ವಾಚ್ ಮಾಡಿ. ಯಾಕಂದ್ರೆ ನಿಮಗೆ ಬರ್ತಕ್ಕಂತಹ ಈ ಒಂದು ಏಪ್ರಿಲ್ ತಿಂಗಳ ಪಿಂಚಣಿ ಇನ್ನೂ ಕೂಡ ಸಿಕ್ಕಿಲ್ವಲ್ಲ, ಸೊ ಅದ್ರ ಬಗ್ಗೆನೂ ಕೂಡ ಲೇಟೆಸ್ಟ್ ಆಗಿ ಅಪ್ಡೇಟ್ ಕೊಟ್ಟಿರ್ತಕ್ಕಂಥದ್ದು ರಾಜ್ಯ ಸರ್ಕಾರ. ಹಾಗಾದ್ರೆ ಬನ್ನಿ, ಎಲ್ಲ ಮಾಹಿತಿಗಳನ್ನ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ಚರ್ಚೆ ಮಾಡ್ತಾ ಹೋಗೋಣ. ಆದಷ್ಟು ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಇದೇ ರೀತಿ ಲೇಟೆಸ್ಟ್ ಆದಂತಹ ಅಪ್ಡೇಟ್ ಅನ್ನ ತರ್ತಾ ಇರ್ತೀವಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಟಿಫಿಕೇಶನ್ ಕೂಡ ಆಲ್ ಅಂತ ಸೆಟ್ ಮಾಡಿದ್ರೆ ನಿಮಗೆ ಒಳ್ಳೇದು. ಯಾಕಂದ್ರೆ ಮುಂದಿನ ದಿನಗಳಲ್ಲಿ ಬರ್ತಕ್ಕಂತಹ ಎಲ್ಲ ವಿಡಿಯೋಸ್ಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬಂದು ತಲುಪುತ್ತೆ. ಅಲ್ಲಿಂದ ಡೈರೆಕ್ಟ್ ಆಗಿ ವಿಡಿಯೋಸ್ ಗಳನ್ನ ನೋಡ್ಕೊಂಡು ಮಾಹಿತಿ ಅರ್ಥ ಮಾಡ್ಕೊಳ್ಬಹುದು. ಈಗ ನಾವು ಡೈರೆಕ್ಟ್ ಆಗಿ ಟಾಪಿಕ್ ಗೆ ಬಂದ್ಬಿಡ್ತೀವಿ. ವೀಕ್ಷಕರೇ, ಗೃಹಲಕ್ಷ್ಮಿಯರು ಯಾರ್ಯಾರು ಇದ್ದೀರಿ, ಸೊ ಪ್ರತಿಯೊಬ್ಬರು ಕೂಡ 19ನೇ ಕಂತಿಗಾಗಿ ವೇಟ್ ಮಾಡ್ತಾ ಇದ್ದೀರಿ. ಸೊ ಇವಾಗ ಜಮಾ ಆಗತ್ತೆ, ನಾಳೆ ಜಮಾ ಆಗತ್ತೆ ಅಂತ ಹೇಳ್ಬಿಟ್ಟು ಕಾಯ್ತಾನೆ ಇದ್ರಿ. ಸರ್ಕಾರವು ಕೂಡ ಅದೇ ರೀತಿ ಹೇಳ್ತಾ ಇದೆ. ಈಗ ಸರ್ಕಾರ ಏನ್ ಹೇಳ್ತಾ ಇದೆ ಅದನ್ನ ನಾವು ನಿಮಗೆ ಇನ್ಫಾರ್ಮೇಶನ್ ಕೊಡ್ಬೇಕಾಗತ್ತೆ. ಅದನ್ನ ಬಿಟ್ಟು ಬೇರೆದೇನ್ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಅವ್ರು ಕೊಡ್ತೇವಪ್ಪ ಅಂತ ಹೇಳಿದ್ರೆ ನಾವು ಕೊಡ್ತೇವೆ ಅಂತ ಹೇಳ್ಬೇಕಾಗತ್ತೆ. ಅವ್ರು ಇಲ್ಲ ಅಂತ ಹೇಳಿದ್ರೆ ಇಲ್ಲ ಅಂತಾನೆ ಹೇಳ್ಬೇಕಾಗತ್ತೆ. ಅದನ್ನ ಬಿಟ್ಟು ಇವಾಗ ಕೊಡ್ತಾರೆ, ನಾಳೆ ಕೊಡ್ತಾರೆ ಅಂತ ಹೇಳ್ತಾ ಕೂತ್ರೆ ಇದು ಸರಿ ಅನ್ಸೋದಿಲ್ಲ. ಅದರಲ್ಲಿ ಸರ್ಕಾರ ಹೇಳಿನೂ ಸರಿಯಾಗಿ ಹಣ ಜಮಾ ಮಾಡ್ತಾ ಇಲ್ಲ. ಸೊ ನಾವು ಒಂದು ವಿಡಿಯೋದಲ್ಲಿ ಮೊನ್ನೆ ನಾನು ಲೈವ್ ಪ್ರೂಫ್ ಆಗಿ ನಿಮಗೆ ತೋರಿಸಿದೀನಿ. ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರೇ ಹೇಳಿದ್ದಾರೆ, ಈಗಾಗಲೇ ಆಲ್ರೆಡಿ 19ನೇ ಕಂತಿನ ಹಣದು ಕೂಡ ನಮಗೆ 2500 ಕೋಟಿ ಆಲ್ರೆಡಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಬಂದಿದೆ. ಯಾಕಂದ್ರೆ ಮಾರ್ಚ್ ಎಂಡ್ ಆಗಿದೆ, ವಾರ್ಷಿಕ ಆ ಬಜೆಟ್ ನ ಎಂಡ್ ಆಗಿದೆ, ಹೊಸ ಬಜೆಟ್ ಕೂಡ ಏಪ್ರಿಲ್ ನಲ್ಲಿ ಪ್ರಾರಂಭವಾಗ್ತಾ ಇದೆ. ಇನ್ನು ಆ ಒಂದು ಬಜೆಟ್ ನಲ್ಲಿ ಉಳಿದಂತಹ ಹಣವನ್ನ 19ನೇ ಕಂತಿಗಾಗಿ 2500 ಕೋಟಿ ಹಣವನ್ನ ರಿಲೀಸ್ ಮಾಡ್ಕೊಂಡಿದ್ದಾರೆ. ಸೊ ಹಾಗಾಗಿ ಆ ಒಂದು ಇನ್ಫಾರ್ಮೇಶನ್ ಕೂಡ ನಾವು ನಿಮಗೆ ಕೊಟ್ಟಿದ್ದೀವಿ. ಅವ್ರೇನ್ ಹೇಳಿದ್ರು, ಈಗಾಗಲೇ ಆಲ್ರೆಡಿ ಬಿಡುಗಡೆ ಆಗಿದೆ, 18ನೇ ಕಂತಿನ ಕ್ಲಿಯರ್ ಆದ ತಕ್ಷಣವೇ ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದ್ರು. ಈಗಾಗಲೇ ಆಲ್ರೆಡಿ 18ನೇ ಕಂತಿನ ಹಣ ಎಲ್ಲರ ಖಾತೆಗೆ ಜಮಾ ಆಗಿ ಕ್ಲಿಯರ್ ಕೂಡ ಆಗಿದೆ. ಆದ್ರೂ ಸಹಿತ ಇನ್ನೂ ಕೂಡ ಹಣ ಬರ್ತಾ ಇಲ್ಲ. ಅದಕ್ಕೋಸ್ಕರ ಇಲ್ಲಿ ಸರ್ಕಾರ ಸುಳ್ಳು ಹೇಳ್ತಾ ಇದೆಯಾ, ನಾವ್ ಹೇಳ್ತಾ ಇದೀವಿ, ನಿಮ್ಗೆ ಇಲ್ಲಿ ಕ್ಲಿಯರಿಟಿ ಸಿಗತ್ತೆ. ಆಲ್ರೆಡಿ ಈಗಾಗಲೇ ಬಿಡುಗಡೆ ಮಾಡ್ತೀವಂತ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳಿದ್ರು, ಆದ್ರೆ ಇನ್ನೂ ಕೂಡ ಜಮಾ ಮಾಡ್ತಾ ಇಲ್ಲ. ಈಗ ಯುಗಾದಿ ಹಾಗೂ ರಂಜಾನ್ ಹಬ್ಬಕ್ಕೆ 18ನೇ ಕಂತಿನ ಹಣ ಕ್ಲಿಯರ್ ಮಾಡ್ತೇವೆ ಅಂತ ಹೇಳಿದ್ರು, ಅಲ್ಲಿ ಕ್ಲಿಯರ್ ಮಾಡಿದ್ರು. ಸೊ ಈಗ 19ನೇ ಕಂತಿಗಾಗಿ ಎಲ್ಲರೂ ಕೂಡ ಕಾಯ್ತಾ ಇದ್ದಾರೆ. ಸರ್ಕಾರ ಆದಷ್ಟು ಬೇಗ ಬಿಡುಗಡೆ ಮಾಡಬೇಕು, ಇದು ನಮ್ಮ ಮನವಿ ಆಗಿರತ್ತೆ. ಈಗ ಆಲ್ರೆಡಿ ಅಂತೂ ಹಣಕಾಸು ಇಲಾಖೆಯಿಂದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಬಂದಿದೆ. ಗ್ರಾಮ ಪಂಚಾಯಿತಿಗಳಿಗೂ ಕೂಡ ಹಣ ಹೋಗಿ ವಾಪಸ್ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಬಂದಿದೆ. ಇನ್ನು ನಿಮ್ಮ ಖಾತೆಗಳಿಗೆ ಹಣ ಬರೋದು ಬಾಕಿ ಇದೆ ಅಂತ ಹೇಳ್ಬಿಟ್ಟು ಇನ್ಫಾರ್ಮೇಶನ್ ಕೊಟ್ಟಿದ್ದಾರೆ.
ಅಂದ್ರೆ ಕೊನೆಯ ಹಂತಕ್ಕೆ ಸರ್ಕಾರ ಹಣ ಹಾಕೋದು ಕೊನೆಯ ಹಂತಕ್ಕೆ ಬಂದಿದೆ ಅಂತ ಹೇಳ್ಬಿಟ್ಟು ಇನ್ಫಾರ್ಮೇಶನ್ ಸರ್ಕಾರ ಕೊಟ್ಟಿದೆ. ಇನ್ನು ನಿಮ್ಮ ಖಾತೆಗಳಿಗೆ DBT ಮುಖಾಂತರ, ಟ್ರೆಸರಿ ಮುಖಾಂತರ, ಬ್ಯಾಂಕ್ಗಳ ಮುಖಾಂತರ ನಿಮ್ಮ ಖಾತೆಗಳಿಗೆ ಹಣವನ್ನ ವರ್ಗಾವಣೆ ಮಾಡುವಂತಹ ಕೊನೆಯ ಕ್ಷಣ ಇರ್ತಕ್ಕಂಥದ್ದು ಅಂತ ಹೇಳ್ಬಿಟ್ಟು ಇನ್ಫಾರ್ಮೇಶನ್ ರಾಜ್ಯ ಸರ್ಕಾರದಿಂದ ಸಿಕ್ಕಿರ್ತಕ್ಕಂಥದ್ದು. ಸೊ ಯಾರು 19ನೇ ಕಂತಿಗಾಗಿ ಕಾಯ್ತಾ ಇದ್ರಿ, ಸೊ ಯಾರು ಕೂಡ ತಲೆ ಕೆಡಿಸ್ಕೊಳ್ಬೇಡಿ, ನಿಮ್ಮ ಖಾತೆಗಳಿಗೆ ನಿಮ್ಮ ಹಣ ಡೆಫಿನೆಟ್ಲಿ ಬಂದೇ ಬರತ್ತೆ. ಸೊ ಇದೇ ವಾರದಲ್ಲಿ ಬರತ್ತೆ ಅನ್ನುವಂತಹ ಮಾಹಿತಿ ಲಭ್ಯವಾಗಿರ್ತಕ್ಕಂಥದ್ದು. ಸೊ ಯಾರ್ಯಾರು ಈಗಾಗಲೇ 18ನೇ ಕಂತಿನ ಪಡ್ಕೊಂಡಿದ್ರಿ, ಸೊ ನಿಮಗೆ 19ನೇ ಕಂತಿನ ಇದೇ ವಾರದಲ್ಲಿ ಜಮಾ ಮಾಡ್ತಾರೆ. ಇದ್ರ ಬಗ್ಗೆ ನಿಮಗೆ ಕ್ಲಾರಿಟಿ ಸಿಕ್ಕಿದೆ ಅಂತ ಅನ್ಕೊಳ್ತೀನಿ. ಇನ್ನು ಪಿಂಚಣಿ ಹಣದ ಬಗ್ಗೆ ನಾವು ಮಾತುಕತೆ ಮಾತನಾಡೋಣ. ಇನ್ನು ಬಹಳಷ್ಟು ಜನ ಪಿಂಚಣಿ ಹಿರಿಯರಿರ್ತೀರಿ, ಅಥವಾ ಅಂಗವಿಕಲರಿರ್ತೀರಿ, ಅಥವಾ ವಿಧವಾ ಮಹಿಳೆಯರು ಇರ್ತೀರಿ. ಸೊ ಇವರೆಲ್ಲರೂ ಕೂಡ ಪಿಂಚಣಿ ಇವಾಗ ಜಮಾ ಆಗತ್ತೆ, ನಾಳೆ ಜಮಾ ಆಗತ್ತೆ, ಇವರು ಕೂಡ ಅದೇ ಪ್ರಕಾರ ನಡೀತಾ ಇದ್ದಾರೆ. ಯಾಕಂದ್ರೆ ಸರ್ಕಾರ ಈ ಒಂದು ಗ್ಯಾರಂಟಿ ಯೋಜನೆಗಳನ್ನ ಜಾರಿ ತಂದ ತಕ್ಷಣ ಪಿಂಚಣಿ ಪ್ರತಿ ತಿಂಗಳು 5ನೇ ತಾರೀಕು ಜಮಾ ಮಾಡುವಂತಹ ಸಂದರ್ಭದಲ್ಲಿ ಈಗ ಸುಮಾರು 19, 20ನೇ ತಾರೀಕುವರೆಗೂ ಕೂಡ ಪಿಂಚಣಿಯನ್ನ ಜಮಾ ಮಾಡ್ತಾನೆ ಇದ್ದಾರೆ. ಸರಿಯಾದ ಟೈಮ್ಗೆ ಜಮಾ ಮಾಡ್ತಾ ಇಲ್ಲ. ಒಂದಿನ ಇವತ್ತು ಅಥವಾ ನಾಳೆ ಈ ರೀತಿ ಮುಂದೂಡ್ತಾ ಮುಂದೂಡ್ತಾ ಆ ಸುಮಾರು 15ರಿಂದ 20ನೇ ತಾರೀಕುವರೆಗೂ ಕೂಡ ಪಿಂಚಣಿ ಸೌಲಭ್ಯ ಸಿಗ್ತಾನೆ ಇಲ್ಲ. ಸೊ ಕಳೆದ ಹಿಂದಿನ ಒಂದು 3-4 ತಿಂಗಳ ಬಿಟ್ಕೊಂಡು ನಾವು ವಿಚಾರ ಮಾಡಿದ್ರೆ ಎರಡೆರಡು ತಿಂಗಳದು ಪೆಂಡಿಂಗ್ ಉಳಿಸಿರ್ತಕ್ಕಂಥದ್ದು ನಾವು ಕಾಣ್ತೇವೆ. ಅಂದ್ರೆ ಪಿಂಚಣಿಯಲ್ಲಿ ಎರಡೆರಡು ತಿಂಗಳು ಪೆಂಡಿಂಗ್ ಉಳಿಸಿ ತದನಂತರ ಹಣವನ್ನ ಹಾಕಿರ್ತಕ್ಕಂಥದ್ದು. ಹೀಗಾದ ಕಾರಣಕ್ಕಾಗಿ ನಮಗ್ ಗೊತ್ತಾಗತ್ತೆ. ಆಲ್ರೆಡಿ ಈಗಾಗಲೇ ಸಾಕಷ್ಟು ಜನರು ಕೂಡ ಹೇಳ್ತಾ ಇದ್ದಾರೆ, ಅಥವಾ ವಿರೋಧ ಪಕ್ಷದ ನಾಯಕರು ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ ಆಕ್ರೋಶವನ್ನ. ಈಗಾಗಲೇ ಪ್ರತಿ ಯಾವುದೇ ಒಂದು ರಾಜ್ಯ ಆಡಳಿತಕ್ಕೆ ಯಾವುದೇ ಪಕ್ಷ ಬರ್ಲಿ, ಸರಿಯಾದ ಟೈಮ್ಗೆ ಪಿಂಚಣಿಯನ್ನ ಜಮಾ ಮಾಡ್ಬೇಕಾಗಿರುವಂತಹ ರೂಲ್ಸ್ ಇದೆ. ಸೊ ಈ ಒಂದು ಪ್ರತಿ ತಿಂಗಳು 5ನೇ ತಾರೀಕು ಒಳಗಾಗಿ ಪಿಂಚಣಿ ಆಲ್ರೆಡಿ ಪ್ರತಿಯೊಬ್ಬರಿಗೂ ಕೂಡ ಜಮಾ ಆಗಿ ಕ್ಲಿಯರ್ ಆಗ್ಬೇಕಾಗಿರುವಂತದ್ದು. ಸೊ ಅದರಲ್ಲಿ ಕೂಡ ತಡ ಆಗ್ತಾ ಇರುವಂತದ್ದು. ಈ ಒಂದು ಗ್ಯಾರಂಟಿ ಯೋಜನೆಗಳು ಏನ್ ಜಾರಿ ಮಾಡಿದಾರಲ್ಲ, ಅದರಲ್ಲಿ ಹಣವನ್ನ ಹೂಡಿಕೆ ಮಾಡ್ತಾ ಇದ್ದಾರೆ ಸಾಕಷ್ಟು. ಹೀಗಾಗಿ ಈ ಒಂದು ಪಿಂಚಣಿ ಸೌಲಭ್ಯಕ್ಕೆ ಶಾರ್ಟೇಜ್ ಬೀಳ್ತಾ ಇದೆ ಅನ್ನುವಂತ ಈ ರೀತಿನೂ ಕೂಡ ಅಭಿಪ್ರಾಯ ಕೂಡ ಬರ್ತಾ ಇದೆ. ಸೊ ಈಗ ಜನರೇ ಖುದ್ದಾಗಿ ಹೇಳ್ತಾ ಇರುವಂತದ್ದು, ಸರ್ಕಾರದ ಬಳಿ ಹಣ ಇಲ್ಲ, ಅದಕ್ಕೋಸ್ಕರ ಈ ರೀತಿ ಪ್ರತಿಯೊಂದು ಗೃಹಲಕ್ಷ್ಮಿ ಆಗಿರ್ಲಿ, ಈ ಕಡೆ ಪಿಂಚಣಿ ಸೌಲಭ್ಯ ಆಗಿರ್ಲಿ, ಹಣ ಕೊಡ್ತಕ್ಕಂತಹ ಯೋಜನೆಗಳಲ್ಲಿ ಸಾಕಷ್ಟು ಡಿಲೇ ಮಾಡ್ತಾ ಇದ್ದಾರೆ, ಲೇಟ್ ಮಾಡ್ತಾ ಇದ್ದಾರೆ. ಯಾಕಪ್ಪ ಅಂದ್ರೆ ಅವ್ರ ಹತ್ರ ಹಣ ಇಲ್ಲ ಅಂತ ಹೇಳ್ಬಿಟ್ಟು ವಿರೋಧ ಪಕ್ಷದ ನಾಯಕರಾಗಿರ್ಲಿ ಅಥವಾ ಜನರು ಕೂಡ ಹೇಳ್ತಕ್ಕಂಥದ್ದು ಇಲ್ಲಿ. ಹೌದು ಸ್ನೇಹಿತರೆ, ಈಗಾಗಲೇ ನೋಡಿದ್ರಿ ನೀವು, ಪ್ರತಿ ಹೋದ ಹೋದ ಪಕ್ಷ ಆಗಿರ್ಲಿ ಅಥವಾ ಇದೇ ಕಾಂಗ್ರೆಸ್ ಪಕ್ಷ ಮೊದಲು ಬಂದಾಗ ಪ್ರತಿ ತಿಂಗಳು 5ನೇ ತಾರೀಕು ಒಳಗಾಗಿ ಪಿಂಚಣಿ ಸೌಲಭ್ಯಗಳು ಕೊಡಬೇಕಾಗಿರ್ತಕ್ಕಂಥದ್ದು. ಇದು ಯಾವುದೇ ಗ್ಯಾರಂಟಿ ಯೋಜನೆಗಳಲ್ಲ, ಇವು ಪಿಂಚಣಿ ಸೌಲಭ್ಯ ಇದು ಕೊಡ್ಲೇಬೇಕಾಗಿರುವಂತಹ ಯೋಜನೆ ಆಗಿರುತ್ತೆ. ಎಲಿಜಿಬಲ್ ಇದ್ರೆ ಡೆಫಿನೆಟ್ಲಿ ನಿಮ್ಮ ಖಾತೆಗಳಿಗೆ ನಿಮ್ಮ ಪಿಂಚಣಿ ಹಣ ಜಮಾ ಆಗ್ಲೇಬೇಕು ಅನ್ನುವಂತಹ ನಿಯಮ ಇದೆ. ಸೊ ಅಂತದ್ರಲ್ಲಿ ಕೂಡ ಡಿಲೇ ಮಾಡ್ತಕ್ಕಂಥದ್ದು ಇಲ್ಲಿ ಕಂಡು ಬರ್ತಾ ಇದೆ. ಆದ್ರೆ ಈಗ 15, 20ನೇ ತಾರೀಕುವರೆಗೂ ಕೂಡ ಈ ಒಂದು ಪಿಂಚಣಿ ಸೌಲಭ್ಯವನ್ನ ನಿಮ್ಮ ಖಾತೆಗಳಿಗೆ ಹಾಕ್ತಾ ಇದ್ದಾರೆ. ಈ ಕಡೆ ಗೃಹಲಕ್ಷ್ಮಿನೂ ಕೂಡ ಈಗ ಒಂದ್ ಸ್ವಲ್ಪ ಲೇಟ್ ಆದ್ರೂ ಸಹಿತ ಕೊಡ್ತಕ್ಕಂಥದ್ದು, ಹಣವಂತರು ಕೊಡ್ತಾ ಇದ್ದಾರೆ, ಆದ್ರೆ ಒಂದ್ ಸ್ವಲ್ಪ ಲೇಟ್ ಆಗ್ತಾ ಇದೆ. ಇರ್ಲಿ, ನಾವು ಕೂಡ ಸಹಕರಿಸೋಣ. ಯಾಕಂದ್ರೆ ಬೇರೆ ಬೇರೆ ಸ್ಕೀಮ್ಸ್ ಅಲ್ಲಿ ಕೂಡ ಹಣವನ್ನ ಮೀಸಲಿಡ್ಬೇಕಾಗತ್ತೆ. ಅದಕ್ಕೋಸ್ಕರ ಶಾರ್ಟೇಜ್ ಬಿದ್ರು ಬಿದ್ದಿರ್ಬಹುದು. ಅಲ್ಲಿಂದ ಇಲ್ಲಿಂದ ಏನಾದ್ರೂ ಮಾಡಿ ನಿಮ್ಮ ಖಾತೆಗಳಿಗೆ ನಿಮ್ಮ ಹಣ ವರ್ಗಾವಣೆ ಮಾಡೇ ಮಾಡ್ತಾರೆ. ಸೊ ನೋಡಿ, ಪಿಂಚಣಿ ಸೌಲಭ್ಯ ಏನಿದೆ ಏಪ್ರಿಲ್ ತಿಂಗಳದು, ಸೊ ಇದೇ ವಾರದಲ್ಲಿ ಕೂಡ ಅದು ಕೂಡ ನಿಮ್ಮ ಖಾತೆಗಳಿಗೆ ಜಮಾ ಆಗಲಿದೆ ಅನ್ನುವಂತಹ ಮಾಹಿತಿ ಸಿಕ್ಕಿದೆ. ಟೋಟಲಿ ಗೃಹಲಕ್ಷ್ಮಿನೂ ಕೂಡ ಇದೇ ವಾರದಲ್ಲಿ, ಪಿಂಚಣಿ ಕೂಡ ಇದೇ ವಾರದಲ್ಲಿ ಜಮಾ ಆಗತ್ತೆ. ಯಾರು ಕೂಡ ತಲೆ ಕೆಡಿಸ್ಕೊಳ್ಬೇಡಿ. ಇನ್ನು ಯಾರ್ಯಾರ್ದು ಪಿಂಚಣಿ ಹಣ ಪೆಂಡಿಂಗ್ ಉಳಿತಾ ಇದೆ, ಕಳೆದ 2-3 ತಿಂಗಳಿಂದ ಜಮಾ ಮಾಡ್ತಾ ಇಲ್ಲ, ಅಥವಾ ಒಂದ್ ತಿಂಗಳು ಪೆಂಡಿಂಗ್ ಉಳಿತಾ ಇರೋದು, ಮತ್ತೊಂದ್ ತಿಂಗಳು ಜಮಾ ಆಗ್ತಾ ಇರೋದು, ಮತ್ತೊಂದ್ ತಿಂಗಳು ಪೆಂಡಿಂಗ್ ಉಳಿತಕ್ಕಂಥದ್ದು, ಈ ರೀತಿ ಏನಾದ್ರೂ ಆಗ್ತಾ ಇದ್ರೆ ನೀವೊಂದ್ ಕೆಲಸ ಮಾಡ್ಕೊಳ್ಬಹುದು. ಬಹಳಷ್ಟು ಜನ ಈಗ ಪಿಂಚಣಿದಾರರದು ಪಿಂಚಣಿ ಬಂದ್ ಆಗ್ತಾನೆ ಇದೆ. ಅಲ್ಲಿ ಕೂಡ ಎಲಿಜಿಬಲ್ ಇದಾರಾ ಇಲ್ವಾ, ಬದುಕಿದಾರಾ ಇಲ್ವಾ ಅನ್ನುವಂಥದ್ದನ್ನು ಕೂಡ ಚೆಕ್ ಮಾಡ್ತಾ ಇರತ್ತೆ ಸರ್ಕಾರ. ಸೊ ಈಗಾಗಲೇ ಗೃಹಲಕ್ಷ್ಮಿ ಯೋಜನೆ ಸಲುವಾಗಿನೇ ಸಾಕಷ್ಟು ರೂಲ್ಸ್ ಗಳನ್ನ ಜಾರಿ ತಂದಿತ್ತು. ರೇಷನ್ ಕಾರ್ಡ್ಗಳು ಸುಮಾರು 15 ಲಕ್ಷಕ್ಕಿಂತ ಹೆಚ್ಚಿನ ರೇಷನ್ ಕಾರ್ಡ್ಗಳು ರದ್ದಾದ್ವು. ಅಂತದ್ ಸಂದರ್ಭದಲ್ಲಿ ಈಗ ಯಾವುದೇ ಒಂದು ಹಣ ಕೊಡುವಂತಹ ಸ್ಕೀಮ್ಸ್ ಗಳಲ್ಲಿ ಸರ್ಕಾರ ಬಹಳ ಎಚ್ಚರಿಕೆಯಿಂದ ವಿಚಾರ ಮಾಡಬಹುದು. ಯಾಕಂದ್ರೆ ಸರ್ಕಾರಕ್ಕೆ ಹಣದ ಶಾರ್ಟೇಜ್ ಇದೆ, ಸಾಕಷ್ಟು ಸಾಲ ಕೂಡ ಮಾಡಿದೆ. ಅಂತದ್ರಲ್ಲಿ ಎಲಿಜಿಬಲ್ ಇಲ್ಲದವ್ರಿಗೂ ಕೂಡ ಕೊಡ್ತಾ ಹೋದ್ರೆ ಮತ್ತಷ್ಟು ಸರ್ಕಾರಕ್ಕೆ ಆರ್ಥಿಕ ಹೊರೆ ಬೀಳುತ್ತೆ. ಇಂಥದ್ದೆಲ್ಲ ಬೇಡಪ್ಪ ಅಂತ ಹೇಳ್ಬಿಟ್ಟು ಒಂದ್ ಸ್ವಲ್ಪ ಎಫರ್ಟ್ ಹಾಕಿ ಯಾರು ಎಲಿಜಿಬಲ್ ಇಲ್ಲ ಅವರನ್ನ ತೆಗೆದಾಕುವಂತಹ ಕೆಲಸ ಮಾಡ್ತಾ ಇದ್ದಾರೆ. ಅದೇ ಪ್ರಕಾರ ಪಿಂಚಣಿಯಲ್ಲಿ ಕೂಡ ನಡೀತಾ ಇದೆ. ನಿಮಗೆ ಹಣ ಜಮಾ ಆಗ್ಬೇಕಂದ್ರೆ ನಿಮ್ಮ ಜೀವಿತ ಪ್ರಮಾಣ ಪತ್ರವನ್ನ, ಲೈಫ್ ಸರ್ಟಿಫಿಕೇಟ್ ಅನ್ನ ನೀವು ಸಬ್ಮಿಟ್ ಮಾಡ್ಬೇಕಾಗತ್ತೆ. ಹಾಗಾದ್ರೆ ಎಲ್ಲಿ ಸಬ್ಮಿಟ್ ಮಾಡ್ಬೇಕು, ಇದಕ್ಕೆ ಯಾಕೆ ನಾವು ಸಬ್ಮಿಟ್ ಮಾಡ್ಬೇಕಂದ್ರೆ ನಾವು ಬದುಕಿದೀವಿ ಅನ್ನುವಂಥದ್ದನ್ನ ಪ್ರೂಫ್ ಮಾಡ್ಬೇಕು. ನಾವು ಪಿಂಚಣಿ ಪಡೆಯುವವರು ಮುಖ್ಯವಾಗಿ ಯಾರು ಪಿಂಚಣಿ ಹಣ ಜಮಾ ಆಗ್ತಾ ಇರತ್ತೆ ಅವರು ನಾವು ಬದುಕಿದೀವಿ ಅನ್ನುವಂಥದ್ದನ್ನ ಸರ್ಕಾರಕ್ಕೆ ಪ್ರೂಫ್ ಅನ್ನ ಕೊಡ್ಬೇಕಾಗತ್ತೆ, ಪ್ರೂವ್ ಮಾಡ್ಬೇಕಾಗತ್ತೆ. ಹಾಗಾಗಿ ಪ್ರತಿಯೊಬ್ಬರು ಕೂಡ ಏನ್ ಮಾಡಿ, ಯಾರಿಗೆ ಹಣ ಜಮಾ ಆಗ್ತಾ ಇಲ್ಲ ಪಿಂಚಣಿಯಲ್ಲಿ, ಜಮಾ ಆದವ್ರದ್ದಾಯ್ತು, ಜಮಾ ಆಗಲ್ದವ್ರು ನಿಮ್ಮ ಜೀವಿತ ಪ್ರಮಾಣ ಪತ್ರವನ್ನ, ಲೈಫ್ ಸರ್ಟಿಫಿಕೇಟ್ ಅನ್ನ ನೀವು ಯಾವ ಬ್ಯಾಂಕ್ ನಲ್ಲಿ ಹಣವನ್ನ ಪಡಿತಾ ಇರ್ತೀರಿ ಆ ಒಂದು ಬ್ಯಾಂಕ್ ನಲ್ಲಿ ಲೈಫ್ ಸರ್ಟಿಫಿಕೇಟ್ ಅನ್ನ ಸಬ್ಮಿಟ್ ಮಾಡ್ಬೇಕು. ಅವರು ಮೇಲಧಿಕಾರಿಗಳಿಗೆ ಕರೆಸಿ ಮತ್ತೆ ನಿಮಗೆ ಈ ಒಂದು ಹಣ ಜಮಾ ಮಾಡುವಂತಹ ಪ್ರಕ್ರಿಯೆ ಪ್ರಾರಂಭ ಮಾಡಲು ತಿಳಿಸ್ತಾರೆ. ಸೊ ನೋಡಿ, ಇಷ್ಟು ಲೇಟೆಸ್ಟ್ ಆಗಿ ಅಪ್ಡೇಟ್ ಸಿಕ್ಕಿದ್ದು ತಿಳಿಸಿದ್ರಿ. ಅರ್ಥ ಆಗಿದ್ರೆ ನೆಕ್ಸ್ಟ್ ಮಾಹಿತಿ ಬಾಯ್ ಬಿಡಿ ಫ್ರೆಂಡ್ಸ್.